ಅವನು ನಮ್ಮ ಕಾಕ ಯಾಕೋ ಫೋನ್ ಹಚ್ಚಾನು, ನಮ್ಮ ಯಾರೂ ಫೋನ್ ಹಚ್ಚಿಲ್ಲ. ಎಲ್ಲಿ ನಮ್ಮ ಕಾಕ ಏನಾರು ಗೊತ್ತಾಗೈತೋ ಏನೋ, ಏನು ಜಗಾಡಿದಾರೋ ಒಂದು ಗೊತ್ತಾವಲ್ತು. ಒಳಗೆ ಹೋಗಿ ನಮ್ಮ ಕಾಕ ಭೇಟಿಯಾಗಂತಡಿ ಹಂಚ್ಕೊಂಡು ಬರತೈತಿ ಅವನು ಅವನ ಹತ್ರ ಹೋಗಕ್ಕೆ. ನಮಸ್ಕಾರ ಕಾಕ.
ನಮಸ್ಕಾರ ಬಾರಪ್ಪ.
ಕಾಕ ಯಾಕೋ ಫೋನ್ ಹಚ್ಚಿದ್ರಿ ಬಾ ಅಂತ?
ಫೋನ ತಮ್ಮ, ನಂದ ಒಂದು ಸ್ವಲ್ಪ ಹೊರಗೆ ಕೆಲಸ ಐತಿ ಹೊಲದ್ದು, ಅಲ್ಲಿ ಮ್ಯಾಗಡೆ ಹೊಲದ್ದು ನ್ಯಾಯ ಐತಿ ಸ್ವಲ್ಪ.
ಓ ಹೊಲದ ನ್ಯಾಯ ಐತನಾ?
ಅಲ್ಲಿ ನಾ ಹೋಗಬೇಕಾಗೈತಿ.
ಹ್ಞೂ, ಆರು ಒಳಗದಳ.
ಇಲ್ಲಿ ನಿಮ್ಮ ತಂಗಿ ಇಲ್ಲಿ ಒಳಗದಾಳ.
ಹಾಂ,
ಆರು ಇಲ್ಲಿ ಒಳಗದಾಳು. ಆಕಿನ ಕೀಲೆ ತುತ್ತಿಗೆ ಯಾಕೆ ಹೋಗ್ಬೇಡ.
ಅಲ್ಲ ಕಾಕ, ತಂಗಿನ ಹೊರಗೆ ಬಿಡಬೇಡಂತೆ ಅಂಥದ್ದು ಏನಾಗೈತೆ ಅಂತ ಈಗ?
ನಿಮ್ಮ ತಂಗಿ ಭಾಳ ದೊಡ್ಡ ಕೈಯಾಳಿಗೆ ಬರ್ಬರ್ತ, ಆಕೆ ಭಾಳ ಪ್ರೀತಿ ಮಾಡತ್ತಳತ್ತ ಈಗ.
ಯಾಕೆ ಕಾಕ? ಪ್ರೀತಿ ಮಾಡತ್ತಾಳು? ಯಾರು ಅವ ಕಾಕ?
ಫೋಟೋ ತೋರಿಸಳ, ಆಕೆ ಸೊಂಟಕ್ಕೆ ಬರಂಗಿಲ್ಲ ಅವ. ನಾವೇನ ನಮ್ಮ ಮನೆ ಕಿಮ್ಮತ್ತೇನ, ಈಕಿ ಸಂಬಂಧ ಮನೆ ಕಿಮ್ಮತ್ತು ಕಳ್ಕೊನು.
ಹೌದು ಹೌದು ಕಾಕ,
ನೀ ಹೇಳ್ದಟ್ ಮಾಡ, ಯಾಕ ಏನ ನನಗೆ ಪ್ರಶ್ನೆ ಮಾಡಕ್ಕೆ ಹೋಗ್ಬೇಡ. ನಾ ಬರೋ ಮಟ ಜಾಗೃತೆಯಾಗಿ ಇಲ್ಲಿರ್ಬೇಕು ನೀ, ಇಷ್ಟೇ ನಿನ್ನ ಕೆಲಸ. ಏನ
ಆಯ್ತು ಕಾಕ.
ಹುಷಾರ?
ಆರು ಆರು ಓ ಲಾಕ್ ಮಾಡ್ಕೊಂಡು ಹೋಗ್ಯಾನ ಕಾಣ್ತೈತಿ ಕಾಕ. ಆರು ಆರು
ಅಣ್ಣ
ಯಾಕೆ ತಂಗಿ ಏನಾತ?
ಅಣ್ಣ
ಯಾಕೆ ತಂಗಿ ಕಾಕ ನೋಡಿದ್ರೆ ಫೋನ್ ಹಚ್ಚಿ ಇಲ್ಲಿ ಕರೆದ್ ನನ್ನ, ನಿನ್ನ ಹೊರಗೆ ಬಿಡಬೇಡ ಲಾಕ್ ಮಾಡ್ಕೊಂಡು ಹೋಗ್ಕನಂತ ಹೇಳಿದ, ಏನಾಗಿತ್ತು ಅಂತದ?
ಅಣ್ಣ, ನಮ್ಮ ಮನೆ ಪಾರ್ಕಿಗೆ ಭೇಟಿಯಾಗಿ ಬಂದಿದ್ನಲ್ಲ, ಅವತ್ತಿನ ದಿವ್ಸ ನಾ ಬರೋಣ ಅಪ್ಪಾಜಿ ನಂಗೆ ಬೈದು ಎಲ್ಲ ವಿಷಯ ಕೇಳಾಕತ್ಬಿಡ್ತಪ್ಪ.
ಹ್ಞೂ ಬಿ
ನಾನು ಅಂಜಿ ಎಲ್ಲ ವಿಷಯ ಹೇಳ್ಬಿಟ್ಟಿನಿ.
ಹೇಳೇ ಬಿಟ್ಟೆ, ಸುದ್ದ ಆತವು.
ಮತ್ತು ನಿನ್ನೆ ರಾತ್ರಿ ಸಂಜು ನಂಗೆ ಕಾಲ್ ಮಾಡಿದ್ದ.
ಕಾಲ್ ಮಾಡಿದ್ದ?
ನಾವಿಬ್ರು ಒಂದು ಪ್ಲ್ಯಾನ್ ಮಾಡೀವಿ.
ಏನದ?
ನಾವಿಬ್ರು ನಾಳೆ ಮುಂಜಾನೆ ಮದ್ವೆ ಆಗ್ಬೇಕಂತ ಮಾಡೀವಿ.
ಹೌದು ಹುಚ್ಚಿ, ಅದನ್ನ ಪ್ಲ್ಯಾನ್ ಕೊಟ್ಟವ ನಾನು. ನಿನ್ನ ಸಂಜೆ ಹೊತ್ತು ಫೋನ್ ಹಚ್ಚಿದ್ಲ ಸಂಜುಗ, ಅವಾಗ ನಾನು ಅಲ್ಲೇ ಇದ್ದೆ, ನಾನಾ ಪ್ಲ್ಯಾನ್ ಕೊಟ್ಟಿದ್ದೆ ಅವಾಗ ಅದನ್ನ.
ಹಾಂ, ಕರೇನ?
ಹಾಂ, ನೀ ಏನು ಅಂಜಕ್ಕೆ ಹೋಗ್ಬೇಡ. ನಮ್ಮ ದೋಸ್ತಗೆ ನಾ ಮಾತು ಕೊಟ್ಟದನ್ನ, ಹೆಂಗಾದ್ರೆ ಮಾಡಿ ನಿಮ್ಮಿಬ್ಬರು ಮದುವೆ ಮಾಡ್ತಾನೆ ಅಂತೇಳಿ ನಮ್ಮ ದೋಸ್ತಗೆ ಮಾತು ಕೊಟ್ಟದನಲ್ಲ, ಅದ್ರ ಸಂಬಂಧ ನಿಮ್ಗೆ ನಾಳೆ ಮದುವೆ ಮಾಡಿ ಇನ್ನು 2 ದಿವಸ ಬಿಟ್ಟು MNC ಕಂಪ್ನ್ಯಾಗ ಆಫರ್ ಬಂದೈತಿ.
ಹಾಂ.
ನಾ ಅಂತೂ ಜಾಬಿಗೆ ಹೊಂಟದನ್ನ ಬೆಂಗಳೂರಿಗೆ. ಕಾಕಾನು 15 ದಿವ್ಸ ಮನ್ಯಾಗ ಇರೋದಿಲ್ಲ. ನಾಳೆ ನಿಮ್ಮ ಮದುವೆ ಮಾಡೇ ಹೋಗ್ಕನ್ನ.
ಅವ್ವ ಕರೇನಾ?
ಹ್ಞೂ.
ಚಲೋ ಆತ. ಮತ್ತು ಏನು ಪ್ರಾಬ್ಲಮ್ ಆಗೋಂಗಿಲ್ಲಲ್ಲಣ್ಣ?
ಏ ಏನೂ ಪ್ರಾಬ್ಲಮ್ ಆಗುಲ್ಲ, ಗುಡಿ ಕಟ್ಟಿ ಮ್ಯಾಲೆ ಕಸ ಇಟ್ಟ ಹೋಗಿಬಿಡ್ತಾನ.
ಚಲೋ ಆತ ಹಂಗಿದ್ರೆ.
ನಾಳೆ 11 ಗಂಟೆಗೆ ಮುಹೂರ್ತ ಐತಿ.
ಹ್ಞೂ
ನಾನು ಈಗ ಲಾಕ್ ಮಾಡ್ಕೊಂಡು ಹೋಗ್ತಾನೆ. ಮತ್ತು ಕಾಕ ಯಾರನ್ನಾರು ಹೇಳಿ ಯಾರನ್ನಾರು ಇಟ್ಟಿದ್ದಂದ್ರೆ ತ್ರಾಸ ಆಕೈತಿ.
ಹ್ಞೂ
ನಾ ಲಾಕ್ ಮಾಡ್ಕೊಂಡು ಹೋಗ್ಕೊಂಡು ನಾಳೆ ಮುಂಜಾನೆ 11 ಗಂಟೆಗೆ ರೆಡಿಯಾಗಿ ನೀ ಮದುವೆಗೆ. ಹಾಂ, ನಾವು ಹೋಗಿ ಬರ್ಲೇವಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಆರಾಮಿರ, ಊಟ ಅದು ಮಾಡ.
ಇವ್ನ ಎಲ್ಲೆಂತ ಹುಡ್ಕೋದು ಮಾರಾಯನ?
ಸಿಗುತ್ತಾನೆ.
ನೋವುನ ದೇನೇ ಮಾಡ್ಕೊಂಡು ಮಾಡ್ಕೊಂಡು ನನಗೂ ಕೆಟ್ಟ ಟೆನ್ಷನ್ ಬಂದೈತಿ. 20 ರೂಪಾಯಿ ಒಂದು 4 ML ತಗೋತೀನಿ. ಅಣ್ಣ ಒಂದು 4 ML ಕೊಡ್ರಿ.
ಇವನ್ ಅವಾಜ್ ಎಲ್ಲೂ ಕೇಳಿಸ್ದಂಗ ಆಗೈತ್ಲ, ಬಹುಶಃ ಅವ ಇದ್ದಿರ್ಬೇಕು ಇವ್. ಬರ್ರಿ ನೋಡು. ಹಿಡಿ, ಏ ಹಿಡಿ ಹಿಡಿ, ಇವ ಹಿಡಿ. ಏ ಏ ನಿಲ್ಲ, ಏ ಏ ಏ ಏ.
ಬಾರಿಸ್ರಿ. ಸ್ಟಾಪ್.
ಅವನು ಫೋನ್ ಹಚ್ಚಾನು.
ಹಲೋ,
ಹಾಂ ಹೇಳು ಮಾಮ.
ಟೈಮ್ ಎಟ್ಟತ್ಲೆ?
ಏ ಟೈಮ್ ಆತ್ಲ, 10:30 ಆತ.
ಏ ನಿನ್ನವ್ ನೀ ಮಾಡೋದ ಕಾಯಂ ಹಿಂಗನೋ ಚಟಗಳು ನಿನಗೆ.
ಯಾಕೆ ಮಾಮ?
ಏ ಅಪ್ಪ, ಇಲ್ಲಿ ಪಂಡಿತ್ ನನಗ 11 ಗಂಟೆ ಟೈಮ್ ಕೊಟ್ಟಾನ. 11 ಗಂಟೆ ಮೇಲೆ 1 ಗಂಟೆ ಏನಾರ ಎಕ್ಸ್ಟ್ರಾ ಆತಂದ್ರ ನಿಂದು ಅವಘಡ ಐತಂದನವ.
ಏ ಈಗ ಮನೆ ಮುಂದೆ ಆದ್ರೆ ಮಾಮ ಎಷ್ಟೊತ್ತು ಒಳಗೆ ಹೋಗೋದು ಕರ್ಕೊಂಬರೋದು ಅಷ್ಟೇ ಕೆಲಸ. ಈಗ
ಇಲ್ಲಿ ಬಾರ್ಸಾರ್ ಬಂದಾರ, ಊದಾರ ಬಂದಾರ, ಅವ್ರು ನನಗೆ ಊದಾಕತ್ತಾರ.
ಪುಣ್ಯ ಉದಾತಾರ ಮಾಮ, ಬಾರ್ಸಾಕತ್ತಿಲ್ಲ ನಿನ್ನ.
ಏ ಬಾರ್ಲೆ ಜಲ್ದಿ
ಏ ಅವನು ಆಯ್ತು ಹೇಳ. ಏ ಅವನು ಅವಸರದಾಗ ಹುಟ್ಟ್ಯಾ ನೀವು.
ಬಾರ್ಸ.
ಏ ಚಲ್ವಿ, ಏ ಹಿಡಿ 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 ಏ ಹಿಡಿ
ಏ ಬಿಡ್ರೋ ನಿಮ್ಮ ಅವ್ರು, ಬಿಡ್ರೋ ನಿಮ್ಮ ಅವ್ರೇ.
ಏ ಹಿಡಿ ಟಿಪಾಡಿಗೆ ಹಿಡಿ. ಏ ಚಲ್ದಿ ಭಾಗತ್ತಿಲ್ಲ ಸ್ಪೀಡ್ ಆಗಿ ಥೋಡ.
ಆರು ಆರು
ಬಂದೆನಾ?
ಬಂದೇವಿ, ಇನ್ನೂ ರೆಡಿ ಆಗಿಲ್ಲ?
ಇನ್ನೂ ಇಲ್ಲಣ್ಣ, ಈಗ ಆಗ್ತೀನಿ ಈಗ.
ಅವ ಅವಸರ ಕೊಟ್ಟಿದ ಅನ್ಕಂತೈತಿ, ಹೊಳ್ಳಿ ಫೋನ್ ಹಚ್ಚಿ ತಲಿ ತಿನ್ನತ್ತನವ.
ಏ ನಾ ಮೇಕಪ್ ಮಾಡ್ಕೊಂಡು ಚಂದಾಗಿ ರೆಡಿ ಆಗ್ಬೇಕು ಇವತ್ತು.
ಮೇಕಪ್ ಮಾಡ್ಕೊಳಕ್ಕೆ ಅಲ್ಲಿ ಯಾರು ನೋಡ್ತಾರೋ? ಬಾರ್ಸಾವ್ರ 3 ಮಂದಿ ಇದಾರೋ, ನಾವೊಂದು 3 ಮಂದಿ ಅದು ಅಷ್ಟ. ಪಟ ಪಟ ರೆಡಿ ಆಗ.
ಹ್ಞೂ ಆಗ್ತೀನಿ, ನಂಗೆ ಸ್ವಲ್ಪ ಟೈಮ್ ಕೊಡೋಣ, ಆಗ್ತೀನಿ ಒಂದು 5 ನಿಮಿಷ.
ಹಾಂ, ಪಟ್ನ ರೆಡಿ ಆಗ ನೀ.
ಹ್ಞೂ
ಮತ್ತೆ ಫೋನ್ ಹಚ್ಚಿದ್ ನೋಡ, ಅವಸರ ಕೊಟ್ಟಿದ ಅನ್ಕಂತೈತಿ ಅವ. ಆಯ್ತಾಯ್ತು, ರೆಡಿ ಆಗ ನೀನು.
ಸರಿ ಸರಿ. ಹಾಂ
ಹಲೋ, ಏಪಾ ತಡ್ಕೋರೋ, ಜಗತ್ ಹೊರ್ತು ನೀನ ಮದುವೆ ಆಗತ್ತಿ, ಕರ್ಕೊಂಡ್ ಬರೋ ಮಟ್ಟ ಸಮಾಧಾನ ಐತಿಲ್ಲೋ? ರೆಡಿ ಆಗತ್ತಾರ ತಡಿ.
ಎಲ್ಲಿ ಹೋದಪ್ಪ ಇವ? ಅವ ಇಲ್ಲಿ ಎಲ್ಲಿ ಹೋಗ್ಯಾನ, ಇಲ್ಲಿ ಮುಂದ ಜಾಗಿಲ್ಲ ಅವಂಗ ಹೋಗಾಕ. ಎಟ್ಟು ರಾತ್ರಿ ಆಗ್ಲಿ ಹಿಡ್ಕೊಂಡ ಹೋಗೋಣ ಅವಂಗ.
ಸುಳ್ಳು ಮಕ್ಕಳು ಇಲ್ಲೇ ಬಂದು ಕೂತಾರಲ್ಲ.
ನೀ ಹೇಳೋದು ಕರೆ ಐತಿ. ಇವತ್ತೇನಾರು ಹಿಡ್ಕೊಂಡ್ ಹೋಗ್ಲಿ ಸಾವ್ಕಾರ ಹೇರೇ ಬಿಡ್ತಾನು. ಇವತ್ತು ಎಷ್ಟೊತ್ತಾದ್ರೂ ಹಿಡ್ಕೊಂಡ್ ಹೋಗೋಣ ಅವ್ನು.
ಆಯ್ತು ಮಚ್ಚಿ.
ಅವ್ರ ಕೈಯಾಗ ಎಲ್ಲಾರು ಸಿಕ್ಕಾಕೊಂಡ್ರೆ ಕೊಂದ ಹೋಗ್ತಾರ ಸುಳ್ಳು ಮಕ್ಕಳು. ಯಾರ್ದು ಮನಿಪ್ಪ, ಯಾರೂ ಇಲ್ಲ.
ಏಪಾ ನಿಂದೇನು ಕಿಟ್ಕಿಟಿ ಬರ್ತನ್ ತಡಿಯೋ ಮರಣ, ಫೋನ್ ಇಡು. ಅವ್ನು ನೋಡ ಸಾಕಾಗೈತಿ ಅವ್ನು.
ಅಯ್ಯೋ ದೇವ್ರೇ, ಇವ್ ಬಂದು ಒಪ್ಪ.
ಅವನು ಏ ಅವಿ ಪಟ್ನ ರೆಡಿ ಆಗ, ಫೋನ್ ಹಚ್ಚಿ ಕಳತಾನು.
ಏ ಬರ್ತೀನಿ ತಡಿ ಅಣ್ಣ, ಎಷ್ಟೊತ್ತು ಫ್ರೆಶ್ ಆತೀನಿಲ್ಲ.
ನಾವು ಏನು ಸಿಕ್ಕೊಂಡ್ ಕೂತ್ನಪ್ಪ ನಾವು. ಹಾಲ್ದಾಗ ನೋಡ್ರ ಅವ, ಬಾತ್ರೂಮ್ದಾಗ ನೋಡಿದ್ರೆ ಯಾರೋ ಹುಡುಗಿ ಆವಾಜ್ ಬರತೈತಿ. ಈ ಮೂರು ಮಂದಿ ಸುಳ್ಳು ಮಕ್ಕಳು ಇಲ್ಲೇ ಕೂತಾರ. ಅಯ್ಯೋ, ನೀರಿನ ಆವಾಜ್ ಬರತೈತಿ, ಬರತ್ತಾಳೆ ಆಮೇಲೆ ಹೊರಗೆ. ಏನು ಮಾಡೋದಪ್ಪ ಇನ್ನ?
ಚೂಡಿ, ದುಪ್ಪಟ್ಟ, ಬಹುಶಃ ಎಲ್ಲೋ ಹೊರಗೆ ಹೊಂಟಿರ್ಬೇಕೀಕೆ. ಈಗ ನನ್ನ ಕಡೆ ಒಂದು ಹಾದಿ ಡ್ರೆಸ್ ಹಾಕೊಂಡು ಹೊರಗೆ ಹೋಗ್ಬಿಡ್ತೀನಿ, ಯಾರಿಗೇನು ಗೊತ್ತಾಗೋದಿಲ್ಲ. ನಡು ಏನಾರ ಒಟ್ಟು ಕಪ್ಲ ಮಾಡಿ ಓಡಿ ಹೋಗ್ಬಿಡ್ತೀನಿ.
ಯಾಕವಿ ಇಷ್ಟ ಯಾಕೆ ಲೇಟ? ಹಿಂಗೆ ಹಂಗೆ ಮಾಡ್ರಿ ಏನ ಅವಿ ಮಾತಾಡ್ಲಾ? ಏ ಅವಿ ಮಾತಾಡ, ಮದುವೆ ಐತಿಂದ ಮಾತಾಡ, ಹಿಂಗೆ ಯಾಕೆ ಮಾಡತ್ತಿ?
ನಡಿ ನಾ ಹೋಗುನು.
ಯಾಕವಿ ಧ್ವನಿಗೆ ಏನಾತ?
ಅದ ಮದುವೆ ಖುಷಿದಾಗ ಒಂದ್ ಸ್ವಲ್ಪ ಐಸ್ ಕ್ರೀಮ್ ಹೆಚ್ಚು ತಂದೇನಿ, ಸೌಂಡ್ ಕೂತೈತೆ.
ಆಯ್ತು ಆಯ್ತು ನಡಿ, ಹೋಗೋಣ, ಲೇಟ್ ಆಕೈತಿ ನಡಿ. ಬಾವಿ ಪಟ್ನ ಹತ್ತವಿ.
ಎಲ್ಲೋ ಶುಗವಲ್ಲ ಅವ. ಅಲ್ಲಿ ಹೊಂಟಾರ ಅವ್ರು, ಕೇಳೋನೇನ?
ಕೇಳ ನಡಿ. ಏ ಅಣ್ಣ, ಸ್ವಲ್ಪ ನಿಂದಿರಿ ಅಣ್ಣ.
ಹಾ ಹೇಳಪ್ಪಿ.
ಇಲ್ಲಿ ಟಪ್ಪಿಗೆ ಟಿ ಶರ್ಟ್ ಪ್ಯಾಂಟ್ ಹಾಕೊಂಡು ಅದ ನೋಡಿದೆ ನಾನು ಎಲ್ಲಾರ.
ಏಪಾ ನಮ್ಮ ತಂಗಿ ಮದುವೆ ಐತಿ, ನಂದ ನನಗೆ ಐತೈತಿ, ಅವನೋಣ ಅರ್ಜೆಂಟ್ದಾಗ ಅದನ್ನು ಇಲ್ಲಿ ಬಂದು ಅವನೋ ನೋಡಿದ್ರಂತೆ. ತೆಗಿ ತೆಗಿ ಸಡಾಗ್ರಿ ಹೊಕ್ಕನ.